Hello, welcome to Diamond YouTube channel.
ಮೊದಲನೇದಾಗಿ ನಾವು ಒಂದು ಬೌಲು ಶೇಂಗಾ ಬೀಜವನ್ನು ತಗೊಂಡಿದ್ದೀನಿ. ಹಾಗೆಯೇ ಬೆಲ್ಲ, ಸ್ವಲ್ಪ ಪುಡಿ ಮಾಡಿ ಇಟ್ಕೊಂಡಿರೋದು ಹುಣಸೆಹಣ್ಣು, ಮತ್ತು ಸ್ವಲ್ಪ ಜೀರಿಗೆ, ಮತ್ತು ಬಿಡಿಸಿಟ್ಕೊಂಡಿರೋದು ಬೆಳ್ಳುಳ್ಳಿ, ಮತ್ತು 2ರಿಂದ 3 ಟೇಬಲ್ ಸ್ಪೂನು ಖಾರದ ಪುಡಿಯನ್ನು ನಾನು ತಗೊಂಡಿದ್ದೀನಿ.
ಜೊತೆಗೆ 1 ಕಪ್ಪು ಶೇಂಗಾ ಅಥವಾ ಕಡಲೆ. ಈ ಶೇಂಗಾನ ಅಥವಾ ಕಡಲೆನ ಈ ಥರ ರೋಸ್ಟ್ ಮಾಡ್ಕೋಬೇಕು. ಯಾವ ಥರ ರೋಸ್ಟ್ ಆಗಿರಬೇಕು ಅಂತಂದರೆ, ಅದನ್ನ ಕೈಯಲ್ಲಿ ಹಿಡ್ಕೊಂಡು ಈ ಥರ ಸಿಪ್ಪೆ ತೆಗೆದಾಗ ಸಿಪ್ಪೆ ಮತ್ತು ಕಾಳು ಸಪ್ರೇಟ್ ಆಗಬೇಕು. ನೆಕ್ಸ್ಟು ನಾನು ವೀಡಿಯೋ ಸ್ಟಾರ್ಟಿಂಗಲ್ಲಿ ತೋರಿಸಿದಂಥ ಎಲ್ಲ ಪದಾರ್ಥಗಳನ್ನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ನೆನ್ಪಿಟ್ಕೊಳ್ಳಿ, ನೀರು ಹಾಕಬಾರ್ದು, ಹಾಗೇ ಗ್ರೈಂಡ್ ಮಾಡಿ.
ನೋಡಿ, ಮಿಕ್ಸಿ ಜಾರಿಂದ ನಾವೀಗ ತೆಗೆದು ಈ ತಟ್ಟೆಗೆ ಹಾಕಿ ನಾವು ಹೀಗೆ ಸ್ವಲ್ಪ ಅದು ಹೀಗೆ ತರಿ ತರಿಯಾಗಿದ್ರೇ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈಗ ನೋಡಿ, ಈಗೆಲ್ಲ ಈ ಥರ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡಿದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಎಲ್ಲಾದರೂ ಒಂದು ಕಡೆ ಹಿಂಗೆ ಗಂಟಿದ್ರೆ ಸ್ವಲ್ಪ ಹಿಂಗೆ ಮಾಡಿದರೆ ಆಯಿತು. ಈ ಥರ ಸ್ವಲ್ಪ ದಪ್ಪನೇ ಇದ್ರೇ ತಿನ್ನಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ತುಂಬ ನೈಸ್ ಏನು ಬೇಡ, ಇದು ಶೇಂಗಾ ಚಟ್ನಿ ಪುಡಿ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕಲ್ಲೆಲ್ಲ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ, ಹಾಗೆಯೇ ಬಯಲುಸೀಮೆಲೆಲ್ಲ ತಿಂತಾರೆ. ಹೀಗೆ ನೋಡಿ, ಇದು ನೀವು ಯಾರು ಈಗ ನಮಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಬೆಲ್ ಐಕಾನ್ ಒತ್ತಿ ಮತ್ತು ಲೈಕ್ ಮಾಡಿ. ಅಲ್ಲಿ ರಾಗಿ ರೊಟ್ಟಿ ಉಂಟು. ಇದಕ್ಕೆ ನಾವೀಗ ಈ ಚಟ್ನಿ ಪುಡಿನ ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಮೊಸರು ಏನು ಬೇಕಾದ್ರೂ ಹಾಕ್ಕೊಂಡು ತಿನ್ಬೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕಿದು, ತುಂಬ ಟೇಸ್ಟಿಯಾಗಿರುತ್ತೆ, ತಿನ್ಬೇಕಪ್ಪ ಅನ್ನಿಸ್ತದೆ. ಇದಕ್ಕೆ ಸ್ವಲ್ಪ ಮೊಸರು ಹಾಕಿದರೆ, ಈ ರೊಟ್ಟಿ ಮೇಲೆ ಮೊಸರು ಹಾಕ್ಕೊಂಡು ತಿನ್ನೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಹೀಗೆ ಒಣದು ತಿನ್ಬೋದು, ಚಟ್ನಿ ಪುಡಿ ಹಾಕ್ಕೊಂಡು ತಿನ್ಬೋದು, ಪಲ್ಯ ಜೊತೆಗೆ ತಿನ್ಬೋದು, ಒಂದು 15 ದಿನ ಇಟ್ಕೊಂಡು ತಿನ್ಬೋದು. ಭಾಳ ಚೆನ್ನಾಗಿ ಬರುತ್ತೆ. ನೀವೆಲ್ಲರೂ ಹೀಗೆ ತಿನ್ನಿ ಅಂತ ಹೇಳ್ತಾ, ನಿಮಗೆ ನಮ್ಮ ಚಾನಲನ್ನು ವೀಕ್ಷಣೆ ಮಾಡೋ ಅಂಥ ಎಲ್ಲರಿಗೂ ನಿಮಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಮತ್ತು ಹಾಗೆಯೇ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ
ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್.